ಹಾಯ್, ಗುಡ್ ಈವ್ನಿಂಗ್ ಮಾತೆರೆಗ್ಲ. ಎಂಚೊಲ್ಲರು? ಯಾನ್ ಮೀದ್ ಚಾದಿ ಒಂದುಲ್ಲೆ. ಇನಿ ಬಯ್ಯರ್ದನ್ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಬಯ್ಯರ್ದ ವ್ಲಾಗ್ ಪಂಡ ಇನಿ ಎಂಕ್ಲೆಗ್ ಕಬತ್ತರ್ ಬಾರೆಂಡು, ಕಬತ್ತರ್ದ ಜಾತ್ರೆ, ಕಬತ್ತರ್ದಲ ಹಿರಿಯಡ್ಕದಲ ಜಾತ್ರೆ. ಅಂಚಾದ್ ಹಿರಿಯಡ್ಕ ಮೆರ್ನ ಅಲಡೆ, ಕಬತ್ತರ್ ಎನ್ನ. ಯಾನ್ ಪಂಡ ಎಂಕ್ ಕಬತ್ತರ್ಗ್ ಪೋಡು ಬಂದು, ಅಂಚಾದ್ ಬಯ್ಯಗ್ ಪೋಯಿ ಬಂತೇರು. ಹಿರಿಯಡ್ಕಗಾರ್ನ ಅಲಡಗ್ ಕಾಂಡರೆಗ್ ಅಡೆಗೆ ಬಾಡಿಗೆ ಎತ್ತನೆ. ಅಂಚಾದ್ ಆರ್ ಪೋತೇರ್ ಕಾಂಡೆ. ಅಂಚ ಬಯ್ಯಗೆ ತೆಂಗುಲು ಪಿದಡೊಂದುಲ್ಲ. ಆಜಿ ಗಂಟೆಗೆ ಪಿದಡ್ರೆ ಬಂತೇರು, ಗಂಟೆ ಆತನ ಐನರೆ. ಎನ್ನ ಮೀದಾಂಡ್, ಬಾಲೆದ ಮೀದಾತಿಚಿ ನನ್ನ ಅವಡು. ಫಸ್ಟ್ ಚಾದಿದ್ ಬೊಕ್ಕ ಮೀಪಗ ಅಂದ್ ಬೆಂದ್ರ ಗ್ಯಾಸ್ ದೀವೊಡು. ಒರಿಯಗೋಸ್ಕರ ಯಾನ್ ಸೂಬತ್ತಾವುಜಿ. ಪಿರ ಉರ್ತುದು ಐಕ್ ಡೀಸೆಲ್ ಮೈತದು ಸೂಬತ್ತದು ಉರ್ತು ಉರ್ತುದು ಕಣ್ಣು ಪೂರ ಕೆಂಪು ಆಪುಂಡು. ಐಕ್ ಯಾನ್ ಬಯ್ಯಾಗ್ I ಒರಿಯಗೋಸ್ಕರ ಯಾನ್ ಚೌಲಿ ಮೀಪುನು, ಆಯ್ಗ್ ಒರಿಯಗೋಸ್ಕರ ಯಾನ್ ಗ್ಯಾಸ್ ದೀಪಿನಿ. ಅಂಚ ಅತ್ತಿಗೆ ನಕ್ಲು ಬರ್ಪೆ ಬಂಡೇರು. ಹಿ ಅಕ್ಲು ಹಿರಿಯಡ್ಕ ಪೋ ಪೋರೆತ್ತೇರು. ಅಕ್ಕನ ಹಿರಿಯಡ್ಕ ಅಂಚ ಹಿರಿಯಡ್ಕ ಬರೆತ್ತೇರು. ಬೊಕ್ಕ ಕಬತ್ತರ್ಗ್ ಎಂಕುಲ ಕಬತ್ತರ್ಗೆ ಬರ್ಪ ಈ ಸಲಿ ಬಂಡೇರು. ಅಂಚದ ಎಂಕುಲು ಒಟ್ಟಿಗೆ ಪೋಂದುಲ್ಲ. ಫಸ್ಟಿಗಿತ್ತೆ ಚಾದಿತ್ತೆ ರಪ ರಪ ಪಿದಡೋಡು. ಇನಿ ಸೀರೆ ತುತ್ತೋಡು, ಮಲ್ಲ ಚಾಲೆಂಜ್. ಸೀರೆ ಯಾನ್ ಎಂಕ್ ಸಾರಿ ತುತ್ತೆರೆ ಬರ್ಪುಡು, ಬರ್ಪುಜಿಂದ ಅತ್ತ ಮುಲ್ ಕೈ ಬರ್ಪುಜಿ ಪಿನ್ ಪಾಡ್ರೆ. ಅಂಚದ್ ಮುಲ್ಪ ಕೈ ಸೀರೆಗೆ ಎಕ್ಕುನೇ ಇಜ್ಜಿ, ಬರ್ಪುನೇ ಇಜ್ಜಿ. ಅಂಚದ ಅವು ಮಸ್ತ್ ಎಂಕ್ ಫಾಲ್ಟ್. ಬೊಕ್ಕ ಯಾನ್ ಪೂರ ತುತ್ತು ಬೊಕ್ಕ ಇಂಚ ಒಂದು ಪತ್ತೆರೆ ಬರ್ಪುಜಿ ಸೆರಂಗೆ, ಅವು ಒಂಜಿ ಫಾಲ್ಟ್, ರಡ್ಡ್ ಫಾಲ್ಟ್. ಬೊಕ್ಕ ತಿರ್ತದ ಪೂರ ಯಾನ್ ಕರೆಕ್ಟ್ ಪಾಡುವೆ. ಅಂಚಾದ್ ಒಂಜಿ ಸೆರಂಗ ಪಾಡ್ನು, ಒಂಜಿ ಸೆರಂಗಂಡ ಈಸಿ ಪಿನ್ ಎಂಕ್ ಆಪುಂಡು ಮೂಲು ಕುತ್ತುಂಡ. ಬೊಕ್ಕ ಮೂಲೊಂಜಿ ಪನ್ಪಿನಿ ಯಾನ್ ಹಸ್ಬೆಂಡಡ, ಎಂಕ್ ಉಂದು ಸೆರಂಗ್ ಬತ್ತೆರ್ನೆ ಮಲ್ಲ ಪ್ರಾಬ್ಲಮ್. ಅಂಚಾದ್ ರಪ ರಪ ಪಿದಾಡೋಡು. ಚಾಲ ರೆಡಿ ಆತಂಡು. ಚಾಕಿನಿ ತಿನಿಯರೆ ತುಕುಡಿಗಂದೇರು ಹಸ್ಬೆಂಡ್ ಮಧ್ಯಾಹ್ನ ಬಂದಾಗ. ಅಂಚಾದ್ ತುಕುಡಿಗಿನಿ ರಪ ರಪ ಚಾ ಪರ್ದೆ ನಮ್ಮ ಪಿದಡ್ಗ. ಯಾನ್ ಪಿದಡಿಯೆ. ಒಂದು ಸೀರೆ ತುತ್ತೇನೆ. ಒಂದೊಂದು ಈಸಿ ಆಪುಂಡು ಎಂಕ್ ತುತ್ತಾರೆ. ಬೊಕ್ಕ ಒಂತೆ ಲೈಟ್ ವೆಯ್ಟ್ ಸೀರೆ, ಹಗುರುಂಡು. ಅಂಚಾದ್ ಯಾನ್ ಒಂದು ಸೀರೆ ತುತ್ತೆ. ಹಸ್ಬೆಂಡ್ ನನ್ನ ಇತ್ತೆ ದೀಪ ದೀಯೆರ್, ದೀಪ ದೀವೊಂದುಲ್ಲೆರ್. ನನ್ನ ಪಿದಡೋಡು, ಎನ್ನ ಮಗೆ ಪಿದಡಿಯೆ. ಹಾಯ್, ರೆಡಿ ಆಯ್ರಾ? ಹಾಂ, ಎನ್ನ ಹಸ್ಬೆಂಡ್ ಹೆಂಗೆ ಕೋಂಗಿ ಅಲ್ಪುನು. ಈ ತುತ್ತು ದಿನ ವೈರಸ್ ತುತ್ತಿಲಕ ಹತ್ತದು, ಸೀರೆ ತುತ್ತು ದಿನ ಹತ್ತು ಬನೊಂದುಲ್ಲೇರು. ಅಂಚೆನೆ ಹತ್ತದು. ಇದು ಕೊಡಿದುಲೆ ಅಂಚಿದ ಉದ್ದ ಆತಂಡು. ಎದುರು ಪತೊನ್ನ ಅಂಚ ಎದುರು ಪತೊನ್ನ ಕೊಡಿ ಉಂಡತೆ, ಅವು ಕುದ್ದಿ ಆತಂಡು. ಇಂಚಿ ಬುಡ್ಪುನ ಕೊಡಿ ಉದ್ದ ಆತಂಡು. ಅಂಚ ಅವೇ ಬಾರಿ ಬಂಗಾಣೆ. ಪಿದಂಡು ಪೋಪಿನ ನನ್ನ ಪೋಪಿನಿ. ಹಸ್ಬೆಂಡ್ಲ ರೆಡಿ ಆಯೆರ್. ಇಸ್ತ್ರಿ ಮಾತ್ರ ಯಾನೆ ಪಾಡ್ದು ಕೊರ್ನಿ. ಹಾಂ ಅಭಿ, ಇರೆಗ್ ಇಸ್ತ್ರಿ ಮಾತ್ರ ಯಾನೆ ಪಾಡ್ದು ಕೊರ್ನದ? ಓ ಏಪನೇರಿಯೇ ಯಾನಿರೆಗ್? ಬಾ, ಚಿನ್ನ ಸೆಕೆ ಮಾರೆ. ಪಿತರ್ದು ಫುಲ್ ಯಾನ ಪೌಡ್ರ್ ಮಾತ್ರ ಪಾಡ್ನಿ, ಫುಲ್ಲು ಬೇಕಾರ್ದು ಪೋಂಡು.
ಓಯ್ ತುಲೆ ಯಾನ್ ಇಸ್ತ್ರಿ ಬಣ್ಣ ಆಯ್ಜಿಗೆ ಅಲ್ಲ ಪಿರ ಬೇತೆ ಒಂದು ಶರ್ಟ್ ಇಸ್ತ್ರಿ ಬಡೊಂದುಲ್ಲೇರು. ಈನ ಪರತ್ ಮಾರಾರೆ ಕಾಸು ಕೊಡ್ತಿ ಜೈಕ್. ರೋಡೆ ಸಮೆಜ್ಜಿ ತುಲೆ ರೋಡ್ ಫುಲ್ ಜಂಪ್. ಮೊನ್ನೆ ಜೆ ಸಿ ಬಿ ಬತ್ತದ ಸಮ ಮಂತಿನೇಟ್ ಒಂದು ಚೂರು ಅಂಡ್ಲುಂಡು. ರಡ್ಡ್ ದಿನ ಬರ್ಸ ಹತ್ತನ ಮುಲ್ಪ ಬರನೇ ಇಜ್ಜಿ. ಮಣ್ಣದ ರೋಡ್ದ ಅವಸ್ಥೆ ಗೊತ್ತುಂಡ ತೇಪಲ. ಎಸ್ ಯಾನ ಅಕ್ಕ ಬಕ್ ಅಕ್ಕನಕ್ಲು ಬನ್ನಾಗ ನಿಗ್ಲೆಗ್ ತಿಕ್ಕುವೆ. ಮೂಲು ಉಲ್ಲೇರ ಅಕ್ಕನಕ್ಲೆ. ಹಾಯ್ ಮಿಂಟುಲಿ, ಮಿಂಟುಲಿ ಹಾಯ್. ಹಾ ಬುಲ್ತೊಂದಿತ್ತೆ ಕಡೆ ಜೋರು ಪೋಡುಂದ.
ಅವು ಕೂಡ ಫುಲ್.
ಹಾ ಹಾ ಅಂಚನಾ ಅತ್ತಿಗೆ ನಕಲು ಬತ್ತೇರು ನಾನು ಪೋಪಿನಿ.
ನಿಕುಲು ಏರ್ಲ ಕನ್ಫ್ಯೂಸ್ ಮಲ್ತೊನೊಡ್ಚಿ, ಯಾನ್ ಅತ್ತಿಗೆನೆ ಅಕ್ಕಂದ್ ಪನ್ಪಿನಿ. ಎಂಕ್ ದುಂಬುಂಚಲ ಅಕ್ಕ ಅಕ್ಕ ಪಂದ್ ಅತ್ತಿಗೆ ಅಂದ್ ಪನ್ಪುಜಿ ಎಂಕುಲು. ನಿಕ್ಲೆಗ್ ಎದುರು ಮಾತ್ರ ಯಾನ್ ಅತ್ತಿಗೆ ಅಂದ್ ಪನ್ಪಿನಿ. ದಾಯೆ ಪಂಡ ಕನ್ಫ್ಯೂಸ್ ಆಯೆರೆ ಬಲ್ಲಿ. ಹಸ್ಬೆಂಡ್ನ ಮೆಗ್ದಿನ ಅತ್ತಿಗೆ ಅಂದ್ ಪನೊಡು ಪನ್ಪೆರ್. ಅಂಚಾದ್ ಒರಿಯೇ ಉಪ್ಪುನತ ಅಂಚಾದ್ ಎಂಕ್ಲೆಗ್ ಅಕ್ಕಂದೆ, ಎಂಕುಲು ಮಾತೆರ್ಲ ಅಕ್ಕಂದೆ ಪನ್ಪಿನಿ. ಅಂಚಾದ್ ಎಂಕುಲು ರೀಚ್ ಆಯ. ಮುಲ್ಪ ತೂಲೆ ಫುಲ್ಲು ಕೆಸರಾತುಂಡು. ಐಕ್ ಒಂಜಿ ಮಣ್ಣುಲ ಪಾಡ್ದಿಜೆರ್. ಪಾರ್ಕಿಂಗ್ ಮಸ್ತ್ ಬಂಗ ಆತುಂಡು.
ಗಾಡಿ ತಿರ್ತು ಪೋಂಡ ಮಿತ್ತ್ ಬರ್ಪಿನ ಧೈರ್ಯ ಇಜ್ಜಾಂಡ್.
ಮಸ್ತ್ ಬೇಜಾರಾಂಡ್. ಎನ್ನ ಹಸ್ಬೆಂಡ್ ಎಂಚಾಂಡಲ ಒಂಜಿ ಓಲು ಕೋಡಿಡ್ ಗಾಡಿ ದೀದ್ ಮುಲ್ಪ ಕುಡುತಾರೆ ಗೆತೊನೊಂದುಲ್ಲೆರ್. ಎಂಕ್ಲ ಬಾಲೆಗ್ಲ ಒಂಜೇ ಗೆತೊನ್ನಿ ಮಾತ್ರ. ಅಂಚಾದ್ ನನ ಪೋಪಿನಿ. ಪಿದಯ್ಡ್ ಆತ್ ರಶ್ ಇಜ್ಜಾಂಡ್, ಉಲಾಯಿ ಪೋನಗ ಫುಲ್ಲು ರಶ್ ಇತ್ತುಂಡು. ಆಲಡ ಪಂಡ ಏರೆಗ್ ಖುಷಿ ಇಜ್ಜಿ, ಮಾತೆರ್ಗ್ಲ ಖುಷಿ ಅತೆ. ಯಾನ್ ಎಲ್ಯರ್ದ್ ಈತ್ ಮಲ್ಲಾಯೆ, ಯಾನ್ ಹಸ್ಬೆಂಡೇ ಎನನ್ ಆಲಡಗ್ ಲೆತೊಂದು ಪೋಯಿನಿ. ಎನ್ನ ಪಪ್ಪ ಅಮ್ಮ ಅಪ್ ಮೇನ್ ಆದ್ ಅಮ್ಮ ಎಂಕ್ಲೆನ್ ಲೆತೊಂದು ಪೋತಿಜೆರ್. ಎಂಚ ಒಯ್ತೊಂದು ಪೋಪಿನಿ ಪನ್ಲೆ. ನಾಲ್ ನಾಲ್ ಜೋಕುಲು ಇಪ್ಪುನಗ ದುಂಬುದ ಕಾಲಡ್ ಏತ್ ದೂರಲ ಒಂಜಿ ಮಿ ಒಂಜಿ ಬೊಕೊಂಜಿ ನಾಲ್ ನಾಲ್ ಜನ ಇತ್ತ, ಎಂಕ್ಲೆನ್ ಲೆತೊಂದು ಪೋಯೆರೆ ಮಸ್ತ್ ಕಷ್ಟ. ಅಂಚಾದ್ ಯಾನ್ ಹಸ್ಬೆಂಡ್ ಒಟ್ಟಿಗೆನೆ ಈ ರಡ್ಡ್ ಸಲ ಯಾನ್ ಈ ಕಬತ್ತರ್ಗ್ ಬತ್ತಿನಿ. ಅಂಚಾದ್ ಮಸ್ತ್ ಖುಷಿ ಆಂಡ್ ಬತ್ತುದು. ಎಂಕ್ ವೀಡಿಯೋ ಮಲ್ಪರೆ ಒಂಥರ ಆಂಡ್ ಉಲಾಯಿಡ್ ಪಂಡ ಏರ್ಲ ವೀಡಿಯೋಗ್ರಾಫ್ ಮಲ್ತೊಂದಿಜ್ಜಾಂಡ್. ಅಂಚಾದ್ ರಡ್ಡ್ ಜನಟ ಕೇಂಡೆ, ದೆಪ್ಪರೆ ಬಲ್ಲಿ ಪಂಡೆರ್. ಬಟ್ ಯಾನ್ ನಿಕ್ಲೆಗ್ ಶೇರ್ ಮಲ್ಪೊಡಿತ್ತುಂಡು, ಏರ್ಲ ಕಬತರ್ಗ್ ಕೆಲವೆರ್ಗ್ ಬರ್ರೆ ಆಪುಜಿ. ಅಂಚಾದ್ ನಿಕುಲು ತೂವೊಡು ಪಂದ್ ಉಲೈದ ಒಂಚೂರು ವೀಡಿಯೋ ಗೆತ್ತೆ ಯಾನ್. ಖಂಡಿತ ತೂಲೆ. ಏರೆಗ್ಲ ಬರ್ರೆ ಆಯ್ಜಿಂಡ ಈ ವ್ಲಾಗ್ಸ್ ತೂದು ನಿಕುಲೊಂಜಿ ಪ್ರೇ ಮಲ್ಪುಲೆ ಪಂದ್ ಯಾನ್ ಈ ವೀಡಿಯೋಸ್ ಗೆತ್ತಿನಿ. ಇನಿ ಕಂಚಿಲ್ ಇತ್ತುಂಡು ತೋಜೊಡು ಜೋಕುಲ್ನ ಅಂಚಾದ್ ಜೋಕುಲು ಪೂರ ರೆಡಿ ಆದಿತ್ತೆರ್. ಮುಲ್ಪ ಸೊನ್ನೆ ಗಿಂಡಿಲ ಅಬ್ಬಗ ದಾರಗನಾಲ ಒಂಜಿ ಮೂರ್ತಿ ಇತ್ತುಂಡು. ತೂನಗ ಒಂಥರ ಖುಷಿ ಆಂಡ್. ಎಂಕ್ ಐತ ವೀಡಿಯೋ ದೆಪ್ಪೆರೆ ನಿಜವಾದ್ ಪೋಡಿಗೆ ಆಂಡ್. ಒಂಥರ ಅವು ಪೋಡಿಗೆ ದೇವೆರ್ನ ಭಕ್ತಿಡ್ ಎಂಕ್ ಆಂಡ್. ಎಂಕ್ ದೆಪ್ಪೆರೆ ಮನಸ್ಸಾಯಿಜಿ ಆಂಡಲ ನಿಕ್ಲೆಗೋಸ್ಕರ ಯಾನ್ ಮುಲ್ಪ ರಡ್ಡ್ ರಡ್ಡ್ ಸಲ ದೀದೆ. ನನ್ನ ಬತ್ತೆ ಎಂಕುಲು ಪಿದಯಿ ತೂಲೆರ್ ಏತ್ ರಶ್ ಉಂಡುಂದು. ಮುಲ್ಪ ಸಂತೆದ ಪೂರ ಅಲ್ಪ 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 ದೀತೆರ್. ನಡುಟು ಕೆಲವೆರ್ ಕೆಲವರು ಒಂಜಿ ಬರಿಟ್ ಅಂಚ ನಡುಟೆ ಪೂರ ಸಂತೆಲ್ನ ಮಲ್ತಿತ್ತೆರ್. ಇತ್ತೆ ಎಂಕುಲು ಅಲ್ತೊಂಜಿ ಅರಮನೆಗ್ ಪೋವೊಂದುಲ್ಲ. ಅಜಿಲರ ಅರಮನೆ ಪಂದ್ ಕಬತಾರ್ಗ್ ಬತ್ತಿನಕುಲು ಇತ್ತೆಂದತ್ತ್ ಏಪಲ ಬತ್ತಿನಕುಲು ಪುಂಡಿ ಪಣ ಪಾಡ್ರೆ ಬರ್ಪೆರ್. ಅಂಚಾದ್ ಈ ಇಲ್ಲಗ್ ಬತ್ತುದು ಮುಲ್ಪ ನೀರ್ ಪರಂದೆ ಪೋಪುಜೆರ್ಗೆ ಪೋರೆ ಬಲ್ಲಿಗೆ ದಾಯೆ ಪಂಡ ಒಂಜಿ ಅಲ್ತ ಪ್ರಸಾದಗೆ ತೀರ್ಥ ಅಂದ್ ಪನ್ಪೆರ್. ಅಂಚಾದ್ ಮುಲ್ಪ ಆ ತೀರ್ಥದ ವ್ಯವಸ್ಥೆ ಇತ್ತುಂಡು ಅಂಚ ಎಂಕುಲ್ಲ ಪರಿಯ. ನನ ಕೈ ಮುಗಿದು ಪೂರ ಪೋಪಿನಿ. ಜಾತ್ರೆಗ್ ಬತ್ತುದು ಸಂತೆ ತಿರುಗಿಜಿಂಡ ಇಂಚ ಬಲ್ಲೆ. ಬಟ್ ಎಂಕುಲು ಸಂತೆ ತಿರ್ಗಿಯ ಬಟ್ ಎಂಕುಲು ದಾಲ ಗೆತೊಂದಿಜ್ಜ ತಿರ್ಗಿನಿ ಮಾತ್ರ. ಮಸ್ತ್ ಖುಷಿ ಆಂಡ್ ಸಂತೆ ತಿರ್ಗ ದಾಯೆ ಪಂಡ ಎಂಕ್ ಕೆಲವು ಸಬ್ಸ್ಕ್ರೈಬರ್ಸ್ ತಿಕ್ದಿತ್ತೆರ್ ಯಾನ್ ಅಕಲ್ಡ ಪಾತೆರಿಯೆ ಅಂಚಾದ್ ಮಸ್ತ್ ಖುಷಿ ಆಂಡ್. ಮುಲ್ಪ ತೂಲೆ ಡೆಕೋರೇಷನ್ ಏತ್ ಲಾಯ್ಕದ ಡೆಕೋರೇಷನ್ ಇಲ್ಲದ ಹೋಮ್ ಡೆಕೋರ್ಗ್ ಐಟಮ್ಸ್ ಪೂರ ದೀತೆರ್ ಮಸ್ತ್ ಖುಷಿ ಆಂಡ್. ಬಟ್ ಎಂಕುಲು ದೆತೊಂದಿಜ. ಎಂಕ್ ಈ ಬಬಲ್ಸ್ ತೂನಗ ಮಸ್ತ್ ಖುಷಿ ಆಂಡ್. ತೂಲೆ ಏತ್ ಲಾಯ್ಕ್ ಉಂಡು ಬಬಲ್ಸ್. ನೆಕ್ಕ್ ಏತ್ ಫೈವ್ ಹಂಡ್ರೆಡ್ ರುಪೀಸ್ ತೋಜೊಡು ಕೇಂಡಿಜ ಆಂಡ ತೂದು ಎಂಕ್ಲೆ ಮಸ್ತ್ ಖುಷಿ ಆಂಡ್. ಬೊಕ ನಮಗೆ ಪೊಟೆಟೊ ಚಿಪ್ಸ್ ದ ಬೋರ್ಡ್ ಬಂಡೆ ಅಂಚಾದ್ ಆಯೆ ಬೋರ್ಡ್ ಬನ್ನೆಕ್ ಎಂಕುಲು ಮೂಜಿ ಗೆತೊಂಡ. ಮಸ್ತ್ ಲಾಯ್ಕ್ ಇತ್ತುಂಡು. ಕಲರ್ ಪಾಡ್ದಿಜೆರ್. ಕಲರ್ ಪಂಡ ಕೆಂಪು ಕೆಂಪು ಅವು ತೂನಗನೆ ಬೊರ್ಚಿ ತೋಜುಂಡು. ಉಂದು ಮಸ್ತ್ ಟೇಸ್ಟ್ ಇತ್ತುಂಡು ತಿನ್ನಾಗ. ಉಂದು ಪೂರ ತಿಂದು ಖಾಲಿ ಮಲ್ಪುನಗ ಬಾಲೆ ಪಿರ ಗೊಬ್ಬುನ ಬೋಡು ಪಂಡೆ. ಅಂಚ ಅವು ಬೋಡು ಉಂದು ಬೋಡು ಪಂದ್ ತೂದೇ ಬಾಕಿ ಆಯೆ.
ಏನಾ?
ಅತ್ತ ಪನಬೆ ಇಂಜಿನ ಹಾ ಬೇತಿಂಚಿನ ಏನ ಪನ್ ಬೇತೆ.
ಪರಕೆದ ಪಿಂಗಾರ ಸೇವಾ ಕೌಂಟರ್ ದೇವಸ್ಥಾನ ಉಲಾಯಿ ಬರ್ನಾಗ ದತ್ತ ಮರ್ಗಿಲ್ಡ್ ಸೇವಾ ಕೌಂಟರ್ ಉಂಡು. ಅಲ್ಪನೆ ಬರೆಟ್ ಪರಕೆದ ಪಿಂಗಾರ ತಿಕ್ಕುಂಡು.
ಆಯಗ ಹೋಗಿತ್ತಲ್ಲ ಬಾತುಗಳಿಂದ. ಉಪ್ಪಡ ಗೆತ್ತೊನ್ಲೆ, ಆಯ್ಗ ಇಷ್ಟ ಅಣ್ಣತ ಗೆತ್ತೊನ್ಲೆ, ಆಯ್ಗ ಇಷ್ಟ ಅಣ್ಣತ.
ಅಂಚ ಸಂತೆ ಪೂರ ತಿರುಗಿದು ಗೊಬ್ಬರ ಪೂರ ಗೆತ್ತೊಂದು ಲಾಸ್ಟ್ಗೆ ನಮ್ಮ ಪಿದಾಡ್ರೆ ಅಂದಾಜು ಮಲ್ತ. ಮುಲ್ಪೊಂಜಿ ಬೆಡ್ ಲೈಟ್ ಮಸ್ತ್ ಲಾಯ್ಕ್ ಇತ್ತುಂಡು. ರೇಟ್ ಸಿಕ್ಸ್ಟಿ ಪಂಡೇರು ಒಂಜೆಕ್ ಓಕೆ ಇಂದಾಂಡ್. ಆಂಡ ಮಸ್ತ್ ಲಾಯ್ಕ್ ಇತ್ತುಂಡು, ಬೇತೆ ಬೇತೆ ಡಿಸೈನ್ ಇತ್ತುಂಡು. ಎಂಕ್ ಒಂಜಿ ಯೆಲ್ಲೋ ಕಲರ್ಡ್ ಗೆತೊಂಡ. ಫೈನಲ್ ಆದ್ ಐಸ್ ಕ್ರೀಮ್ ಟೈಮ್.
ಎಂಕುಲು ನನ್ನ ರಿಟರ್ನ್ ಐಸ್ ಕ್ರೀಮ್ ತಿಂದು ಇಲ್ಲಾಗ ಪೋಂದುಲ್ಲ. ನಾನು ಯಾನ ಇಲ್ಲಡೆ ಪೋತಿಕ್ಕು ನಿಗ್ಲೆಗ್. ದಾಲ ಗೆತೊಂದಿಜ್ಜಿ ಸಂತೆ ಹಿಡ್ದು ಪೂರ ದಾಲ ಜೋಕ್ಲೆ ಗೊಬ್ಬನ ಮಾತ್ರ ಗೆತೊನ್ನಿ, ಬೇತೆ ದಾಲ ದೆತೊಂದಿಜ್ಜಿ. ಅಂಚಾದ್ ಪೊಯ್. ಓ ಏಪ ಐಸ್ ಕ್ರೀಮ್ ಒಂಜೆ ತಿನ್ನಿ. ಹಾಂ, ಓಕೆ, ಯಾನ್ ಇಲ್ಲಡೆ ಪೋದು ನಿಗ್ಲೆ ತಿಕ್ಕುವೆ. ಹಾಯ್ ಮಾತೆರೆಗ್ಲ. ಆ ದೇವಸ್ಥಾನ ಬರ ಪೋದ್ ಬತ್ತ ಮಸ್ತ್ ಖುಷಿ ಆಂಡ್. ಅದು ಸುಮಾರು ಜನ ಸಬ್ಸ್ಕ್ರೈಬರ್ ತಿಕ್ಕಿದಿತ್ತೇರು, ಮಸ್ತ್ ಖುಷಿ ಆಂಡ್. ಕೆಲವರಿಗೆ ಎನ್ನ ಗುರ್ತ ತಿಕ್ಕೊಂಡು ಅಣ್ಣ ಪಾತೆರೆ ಬರೊಂದಿಜ್ಜೇರು. ಪ್ಲೀಸ್ ಓಲಂಡ್ಲ ಏನನ್ನು ಗುರ್ತ ತಿಕ್ಕಂಡ ಖಂಡಿತ ಪಾತೆರ್ಲೆ, ಏನ್ ಖಂಡಿತ ಪಾತೆರ್ವೆ. ಎರಡು ಮೂರು ಜನ ಎಲ್ಲ ಬತ್ತು ಪಾತೆರಿಯರು, ಖುಷಿ ಆಂಡ್ ಎಂಕ್, ಮಸ್ತ್ ಖುಷಿ ಆಂಡ್ ಎಂಕ್. ಅಂಚ ಅಂಚ ಇತ್ತೆ ಕಜಿಪುಗು ಮಧ್ಯಾಹ್ನ ಎಂಕುಲು ಕೊಜಪುಡು ಉಂತೀನಿ. ದಾಯೆ ಪಂಡ ಎಂಕ್ಲೆ ಕಬತ್ತರ್ ಪೋಯರ ಗೊತ್ತುಂಡು. ಅಂಚದ ಯಾನ್ ಕೊಜಪುಡು ಉನ್ನಿ. ಬಯ್ಯಗ್ ಕಜಿಪು ಎಂಜಿನ ಅಂದ್ ಕೇನ್ನಾಗ ಹಸ್ಬೆಂಡ್ ಬಂಡೇರು ತೆತ್ತಿ ಸಾರ್ಗ್ ಕಡೆದು ಫ್ರಿಜ್ ಇರ್ದಿಲ್ಲ ಬಂಡೇರು. ಅಂಚದು ತೆತ್ತಿ ಸಾರ್ಗ್ ಕಡೆದು ಫ್ರಿಜ್ ಇರ್ದಿತ್ತೆ. ಇತ್ತೆ ತೆತ್ತಿ ಸಾರ್ದ ಕಜಿಪುನ್ ಕೊದ್ದೆ ಒಂದುಲ್ಲೆ, ಅರೆಪುನ್ ಕೊದ್ದೆ ಒಂದುಲ್ಲೆ. ಅಂಚ ಒಂಜಿ ಸೈಡ್ ತೆತ್ತಿ ದಿತ್ತೆ, ತೆತ್ತಿ ತೋಜೊಂದಿಪ್ಪು ನಿಕ್ಲೆ. ಒಂಜಿ ಸೈಡ್ ತೆತ್ತಿ ದಿತ್ತೆ. ಇನಿತ ಕಜ್ಪು ತೆತ್ತಿ ಸಾರು. ಯಾನ್ ಈ ವ್ಲಾಗ್ ಮಲ್ ಬರೆ ಇಲ್ಲಡ್ ಬತ್ತ ಕಾರಣ ಪಂಡ ಕೆಲವೆರ್ಗ್ ಮಸ್ತ್ ಜನ ಹಾಯ್ ಪಂಡ್ರಿತ್ತು. ಅಂಚದು ಪಪ್ಪ ಏನ ಹಾಯ್ಗ್ ವೇಟ್ ಮಲ್ತೊಂದಿಪ್ಪೆರ್. ಅಂಚದು ಹಾಯ್ ಪಂಡ್ರೆ ಬೊಕ್ಕ ಕೆಲವರು ಬರ್ಡೇ ವಿಶ್, ಆನಿವರ್ಸರಿ ಪೂರ ವಿಶ್ ಮಲ್ಪರೆಂಡು. ಅಂಚದು ಮಲ್ಪುಗ.
ನಯನ ಆರ್ ಆಚಾರ್ಯ ಅರ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಟ್ವೆಂಟಿ ಸಿಕ್ಸ್ಗೆ ಅಂಚದು ವಿಶ್ ಮಲ್ಪೆರ್ ಪಂತೇರು. Happy wedding anniversary sis and bro. Life ಏಪಲ ಖುಷಿ ಟಿಪ್ಲೆ ಬಂದು ಹಾರೈಸಾವೆ. Thank you so much Nayana R Acharya. ಇಂಚನೆ vlogs ತೂದು ಸಪೋರ್ಟ್ ಮಲ್ಪಲೆ. ಯಶ್ ಸಾನ್ವಿಂದ್ ಮೆಸೇಜ್ ಮಲ್ದೇರು, ಟ್ವೆಂಟಿ ತರ್ಡ್ಗೆ ಟ್ವೆಂಟಿ ತರ್ಡ್ಗೆ ಎನ್ನ ಬಾಲ್ಯದ ಬರ್ಡೇ, ವಿಶ್ ಮಲ್ಪುಲೆ, ಪುದರ್ ಸಾನ್ವಿ ಪಂತೇರ್ ಬಾಲ್ಯದ. ಅಂಚಾದ್ ಹ್ಯಾಪಿ ಬರ್ಡೇ ಸಾನ್ವಿ ಬಾಬಾ. ಇರ್ನ ಫ್ಯೂಚರ್ ಏಪಲ ಬ್ರೈಟ್ ಆದಿಪ್ಪಡ್ ಬಂದು ಯಾನ್ ಹಾರೈಸಾವೆ. Thank you so much Yash Saanvi ಇರೇಗ್. ಇಂಚನೆ ವ್ಲಾಗ್ ತೂದು ಸಪೋರ್ಟ್ ಮಲ್ಪುಲೆ. ಪ್ರಮೀಳಾ ಪೂಜಾರಿ ಅರ್ನ ಬಾಲೆಗ್ ಹಾಯ್ ಪನೋಡಿಗೆ. ಪ್ರಹಿಕ್ಷ ಬಾಬಾ ಹಾಯ್. ಪ್ರಮೀಳಾ ಪೂಜಾರಿ ಇರೇಗ್ಲ thank you so much. ಇಂಚೆನೆ ವ್ಲಾಗ್ಸ್ ಸಪೋರ್ಟ್ ಮಲ್ಪುಲೆ. ಮಿನಾಜ್ ಉಸ್ಮಾನ್ ಅಕ್ಲ್ನ ಏಪ್ರಿಲ್ ಟ್ವೆಂಟಿ ಒನ್ಗೆ ಆ್ಯನಿವರ್ಸರಿಗೆ, ಅಂಚಾದ್ ವಿಶ್ ಮಲ್ಪರೆ ಪಂತಿರು. ಅರೆಗೆ ಎನ್ನ ವ್ಲಾಗ್ ಮಸ್ತ್ ಇಷ್ಟ ಆಗೆ. Thank you so much sis. ಬೊಕ್ಕ ನಿಕ್ಲೆಗ್ ರಡ್ಡ್ ಜನಕ್ಲ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಏಪಲ ನಿಕ್ಲು ಖುಷಿ ಟಿಪ್ಲೆ, ಮಾತೆರೆಗ್ಲ ಖುಷಿ ಕೊರ್ಲೆ, ಫ್ಯಾಮಿಲಿ ಖುಷಿ ಟಿಪ್ಲೆ ಬನ್ನಿ ಹಾರೈಸಾವೆ. Thank you so much ಇರೆಗ್. ಮೊಹಮ್ಮದ್ ಜಬೀರ್ ಮೇರು ಮೆಸೇಜ್ ಮಲ್ದೇರು, ಬರ್ಡೇಗೆ ವಿಶ್ ಮಲ್ಪರೆ ಪಂತೇರು. ಬಾಲ್ಯದ ಪುದರ್ ಅಯಾನ್ ಪಂದ್. ಹ್ಯಾಪಿ ಬರ್ಡೇ ಅಯಾನ್ ಬಾಬಾ, ಯಾವಾಗಲೂ ನಗ್ತಾ ಇರಿ, ನಿಮ್ಮ ಕನಸೆಲ್ಲ ನನಸಾಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. Thank you so much Mohammed Jabir. ಹೀಗೆ ವ್ಲಾಗ್ಸ್ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಅಬ್ದುಲ್ ಹಮೀದ್ ಮೆಸೇಜ್ ಮಲ್ದೇರು, ಎನ್ನ ಮಗಲ್ ಹೈಫಾ ಹೈಫಾಗೆ, ಅಂಚ ಆರೆಗೊಂಜಿ ಹೈ ಮಲ್ಪುಲೆ ಅಂದ್. Hi Haifa, thank you so much Hameed ಇರೇಗ್. ಇರ್ಲ ಎನ್ನ ವ್ಲಾಗ್ಸ್ ಇಂಚನೆ ಸಪೋರ್ಟ್ ಮಲ್ತೊಂದಿಪ್ಲೆ. Thank you so much ಮಾತ್ರೆಗ್ಲ. Wish ಮಲ್ಪರೆ ಏರ್ ಪಂಡೇರ ಬೊಕ್ಕ ಏರೆಗ್ಲ ವಿಶ್ ಬುಡ್ದು ಓದಿತ್ತಂಡ ಸಾರಿ. ಏರೆಗ್ಲ ಬರ್ಡೇ ವಿಶ್ ಪೂರ ಮಲ್ಪರೆ ಇತ್ತಂಡ ಖಂಡಿತ ಮೆಸೇಜ್ ಮಲ್ಪೆ. ಖಂಡಿತ ಎನ್ನ ನಿಕ್ಲ ಟೈಮ್ ಆಯ್ಜಿಂಡಲ ಅಲ್ಲ, ಎನ್ ಖಂಡಿತ ಐವೆನೆ ಎನ್ ವಿಶ್ ಮಲ್ಪೆ ನಿಕ್ಲೆಗ್. Thank you so much. ತೆತ್ತಿ ಪುಡ ಒಂದುಂಡು, ಪುಡದಿಜ್ಜಿ, ಬೇಯೊಂದು ಬತ್ತಂಡ ತೆತ್ತಿ. ಅಂಚಾದ್ ಇನಿ ಎಂಕ್ಲೆಗ್ ತೆತ್ತಿ ಸಾರು. ಕಬತಾರ್ ಪೂದು ಮಸ್ತ್ ಖುಷಿ ಆಂಡ್ ಎಂಕ್ ದಾದನ ಪಂಡ ಎಂಕ್ಲ ಆಲಡತೆ, ಅಂಚಾದ್ ಎಂಕ್ ಮಸ್ತ್ ಖುಷಿ ಆಂಡ್. ಆಲಡಗೆ ಏಪಲ ಪೋಡುಗೆ. ಅಂಚಾದ್ ಎನ್ನ ಅಮ್ಮ ಪೋತೇರು ಕಾಂಡೆ, ಅಂಚ ಇತ್ತೆ ಯಾನ್ ಪೋಯೆ. ಅಂಚ ಬೇತೆ ಪಾತೆರ ದಾಲೆಜ್ಜಿ. ಇಂಚೆನೆ ವ್ಲಾಗ್ಸ್ ಸಪೋರ್ಟ್ ಮಲ್ಪುಲೆ ಪನೊಂದು ನೀತ ವ್ಲಾಗ್ನ ಎಂಡ್ ಮಲ್ತೊಂದುಲ್ಲೆ. ನೀತ ವ್ಲಾಗ್ ಇಷ್ಟನ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.